ಪರಾಶಕ್ತಿ ಆದಿಶಕ್ತಿ ಪರಾಶಕ್ತಿ ಓಂ ಶಕ್ತಿ
ದೊಡ್ಡ ಬಾಯಿ ಬೀಗ ಈ ವರ್ಷ ಬಂದು ನೂರ ನೂರ ಐದು ಜನ ಏನೋ ಕೇಳ್ಪಟ್ಟೆ. ಅದು ಇಷ್ಟು ದಪ್ಪ ಇರುತ್ತೆ, ಅದನ್ನು ಚುಚ್ಚಿಸ್ಕೋತಾರೆ. ಅದು ಹೆಂಗೆ ಚುಚ್ಚಿಸ್ಕೋತಾರೋ ಗೊತ್ತಿಲ್ಲ, ಎಲ್ಲ ದೈವಶಕ್ತಿ. ಸೊ ಅದನ್ನೆಲ್ಲ ನೋಡೋಕ್ಕೇನೋ ಒಂಥರ ರೋಮಾಂಚನ ಆಗುತ್ತೆ. ಹಾಂ ಹಾಂ
ಈ ಬೆಟ್ಟಳ್ಳಿ ಮಾರಮ್ಮ ದೇವಸ್ಥಾನ ಏನಿದೆ, ಈಗ ಕೆಳಗಡೆ ಉದ್ಭವ ಮೂರ್ತಿ ಇದೆ, ಅದೇ ಜಾಗ ನಾನೂರೈವತ್ತರಿಂದ ಐನೂರು ವರ್ಷ ಆಗಿದೆ.
ಹಾಂ ಹಾಂ ಅಂದರೆ ನಾನ್ನೂರ ಐನೂರ ವರ್ಷ ಇತಿಹಾಸ. ಇದು ರಥೋತ್ಸವ ಹೋಗಿ ಮಾಡೋದ ಅಂದ್ರೆ ಆಗೋಯ್ತಾ ತೇರು? ನಮ್ಮನೆಯವ್ರು ಯಾರು ಚುಚ್ಚಿಸ್ಕೋತಾರದು?
ಯಾರು ಇಲ್ಲ, ನಾನು ಅಕ್ಕ ಇಬ್ರೇ. ಕೇವೇಂದ್ರ ಮಸ್ತ್ ಇಲ್ಲೆಲ್ಲ ಕೇವೇಂದ್ರ.
ಎಲ್ಲವರ ಕೇವನ್ ದೊಡ್ಡಿಯವರ?
ಅಲ್ಲಿ ಮರಿ ಹೊಡೆದಾಟ್ಕಿಲ್ಲಿ ದೊಡ್ಡ ಬಾಯಿ ಬಗ್ಗೆ ಚುಚ್ತಾರೆ.
ಹಾಂ ಹಾಂ
ಫುಲ್ ರಶ್ ಈ ವರ್ಷ. ವರ್ಷ ಕಮ್ಮಿ ಇತ್ತು, ಈ ವರ್ಷ ಫುಲ್ ರಶ್.
ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ, ಕಳೆದ ನಾನೂರ ಐವತ್ತರಿಂದ ಐನೂರು ವರ್ಷದಿಂದ ಹಿಂದೆನೂ ಕೂಡ ಆ ಆ ಟೈಮಿಂದನೂ ಕೂಡ ಈ ಜಾತ್ರೆ ಒಂದು ಸಲನೂ ಕೂಡ ನಿಂತಿಲ್ಲ. ಒಳ್ಳೇದಾಗಲಿ ನಿಮಗೆ. ಬೆಟ್ಟಳ್ಳಿ ಮಾರವರು ಇನ್ನೂ ಹೆಚ್ಚು ಹೆಚ್ಚು ನಿಮಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮ ಮುಂದಿನ ದಿನಗಳು ಈಕೆ ದೃಷ್ಟಿಯಿಂದ ಏನೋ ಉನ್ನತವಾಗಿರಲಿ ಅಂತ ನಾನು ಹಾರೈಸ್ತೀನಿ. ಒಳ್ಳೇದಾಗಲಿ ನಿಮಗೆ.
ವಿಡಿಯೋ ನೋಡ್ತಿರೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನಿವತ್ತು ಎಲ್ಲಿದ್ದೀನಿ ಅಂತಂದರೆ ನಮ್ಮೂರಲ್ಲಿದ್ದೀನಿ, ಅದೇ ಕೊಳ್ಳೇಗಾಲ, ಹನೂರು ತಾಲೂಕು. ಇದೊಂಥರ ಸುತ್ತಮುತ್ತ ಹಳ್ಳಿಗೆಲ್ಲ ಇದೊಂಥರ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ನಾಲ್ಕು ದಿನ ನಡೆಯುತ್ತೆ. ನಾನು ಪೇಜ್ ನೋಡ್ತಿರೋರಿಗೆ ಏನು ಗುಂಡ ನಿಂದು ಬರೀ ಜಾತ್ರೆನೇ ಆಗ್ತೀಯ ಅಂತ ಕಮೆಂಟಲ್ಲೆಲ್ಲ ಭಯಕ್ಕೆ ಬರಬೇಡಿ. ನಾನು ಈ ವರ್ಷ ಸ್ಟಾರ್ಟಿಂಗಲ್ಲಿ ಹೇಳ್ಬಿಟ್ಟಿದ್ದೀನಿ, ಆದಷ್ಟು ಜಾತ್ರೆನ ಕವರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರ ನಾನು ತೋರಿಸ್ಬೇಕು ಅಂತಲೇ ಎಲ್ಲೆಲ್ಲಿ ಆಗುತ್ತೆ, ಎಲ್ಲೆಲ್ಲಿ ಜಾತ್ರೆ ನಡೆಯುತ್ತೆ ಅಲ್ಲೆಲ್ಲ ಸುತ್ತಕೊಂಡು ತಿರುಗ್ತಾ ಇದ್ದೀನಿ. ಸೊ ಈಗ ನಮ್ಮೂರು ಜಾತ್ರೆಗೆ ಬಂದಿದ್ದೀನಿ, ಬೆಟ್ಟಳ್ಳಿ ಮಾರಮ್ಮ ಜಾತ್ರೆ. ಇದೊಂಥರ ಹೇಳದ್ನಲ್ಲ ದೊಡ್ಡ ಜಾತ್ರೆ ಅಂತ. ಇದು ಯಾವಾಗ ಅಂತಂದರೆ ಯುಗಾದಿ ಇನ್ನೇನು ಬರ್ತಿದೆ ಅನ್ನೋ ಟೈಮಲ್ಲಿ ಇದು ಈ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ವರ್ಷದ ಕೊನೆಯ ಜಾತ್ರೆ ಅನ್ನೋ ಥರ, ಅಂದರೆ ವರ್ಷ ಇನ್ನೇನು ಮುಗಿತಾ ಬಂದಾಗ ಇದು ಕೊನೆಯ ಜಾತ್ರೆ ಅಂತ ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಅಲ್ಲ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ನಾನು ಹೇಳಿದ್ದು. ಈ ಜಾತ್ರೆ ಮುಗಿದ ಮೇಲೇ ಅಕ್ಕಪಕ್ಕ ಹಳ್ಳಿಯಲ್ಲೆಲ್ಲ ಯುಗಾದಿ ಆಗ್ತಿದ್ದಂಗೆ ಸಾರಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಎಲ್ಲ ಆದಮೇಲೆ ಸುತ್ತಮುತ್ತ ಹಳ್ಳಿಲಿ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಮಾರಮ್ಮ ಜಾತ್ರೆಗಳನ್ನ ಸಾರಿ, ಅಂದರೆ ಮಾರ ಮಾರಿಯಮ್ಮ ದೇವಸ್ಥಾನ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಜಾತ್ರೆನ ಸಾರ್ತಾರೆ. ಸೊ ಅಲ್ಲಿಂದ ಇದೊಂಥರ ಸ್ಟಾರ್ಟಿಂಗ್ ಪಾಯಿಂಟ್ ಥರ ಇದು. ಸೊ ಇಲ್ಲಿ ಸ್ಟಾರ್ಟ್ ಆಗಿ ಎಂಡ್ ಆಗ್ತಿದ್ದಂಗೆ ಅಕ್ಕಪಕ್ಕ ಹಳ್ಳಿಲೆಲ್ಲ ಈ ಜಾತ್ರೆ ಶುರು ಆಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗೆ ಒಳಗಡೆ ಹೋಗಿ ಅರ್ಚಕರನ್ನ ಹತ್ರ ನಿಮ್ಮ ಹತ್ರ ಮಾತಾಡಿಸ್ತೀನಿ. ಅವರು ಡೀಟೇಲಾಗಿ ಇನ್ನೂ ಡೀಟೇಲಾಗಿ ಹೇಳ್ತಾರೆ. ನಾನು ಪ್ರತಿ ವರ್ಷ ಬರ್ತಾ ಇದ್ದೆ. ಈ ಹೋದ ವರ್ಷ ಏನೋ ಮಿಸ್ ಆಗಿತ್ತು, ಯಾವುದೋ ಕಾರಣಾಂತರದಿಂದ ಹೋದ ವರ್ಷ ಬರೋಕ್ಕಾಗಿಲ್ಲ. ಈ ವರ್ಷ ಅಂದರೆ ಪ್ರತಿ ವರ್ಷವೂ ಇಲ್ಲಿ ಸಣ್ಣ ಬಾಯಿ ಬೀಗ, ಚಿಕ್ಕ ಬಾಯಿ ಬೀಗ ಮೂರು ಸಾವಿರದಿಂದ ಮೂರುವರೆ ಸಾವಿರ ಜನ ಹಾಕ್ಸ್ಕೋತಾರೆ. ಇನ್ನು ದೊಡ್ಡ ಬಾಯಿ ಬೀಗ ಈ ವರ್ಷ ಬಂದು ನೂರ ನೂರ ಐದು ಜನ ಏನೋ ಕೇಳ್ಪಟ್ಟೆ. ಅದು ಇಷ್ಟು ದಪ್ಪ ಇರುತ್ತೆ, ಅದನ್ನು ಚುಚ್ಚಿಸ್ಕೋತಾರೆ. ಅದು ಹೆಂಗೆ ಚುಚ್ಚಿಸ್ಕೋತಾರೋ ಗೊತ್ತಿಲ್ಲ, ಎಲ್ಲ ದೈವಶಕ್ತಿ. ಸೊ ಅದನ್ನೆಲ್ಲ ನೋಡೋಕ್ಕೇನೋ ಒಂಥರ ರೋಮಾಂಚನ ಆಗುತ್ತೆ. ಇವತ್ತು ನಾನು ಇದು ನಾಲ್ಕು ದಿನ ಆಗಿರೋದು, ನಾನು ನಾಲ್ಕನೇ ದಿನ ಇದ್ದೀನಿ, ಅಂದರೆ ಕೊನೆ ದಿನ ಬಂದಿದ್ದೀನಿ, ಮೂರು ದಿನ ಬರೋಕ್ಕಾಗಿರಲಿಲ್ಲ. ಸೊ ನಾಲ್ಕನೇ ದಿನ ಇವತ್ತು ಬಾಯಿ ಬೀಗ ಇರುತ್ತೆ, ಆಮೇಲೆ ನಾನ್ ವೆಜ್ ಇರುತ್ತೆ. ಸೊ ನಾನ್ ವೆಜ್ ಬಾರ್ಸೋಕ್ಕೆ ಬಂದಿರೋದು ಆ್ಯಕ್ಚುಲಿ ನಾನು. ನಿನ್ನೆ ಮೆರವಣಿಗೆ ಇತ್ತು, ಮೊನ್ನೆ ಜಾಗರ ಇತ್ತು, ಸೊ ಇಷ್ಟು ಇತ್ತು. ಇನ್ನೂ ಹೆಚ್ಚಿನ ಮಾಹಿತಿಗೆ ಒಳಗಡೆ ಹೋಗಿ ಅರ್ಚಕ್ರ ಹತ್ರ ಮಾತಾಡಿಸಿ ನಾನು ನಿಮಗೆ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಬಾಯಿ ಬೀಗ, ನಾನ್ ವೆಜ್ಜು ಎಲ್ಲೆಲ್ಲಿ ಏನೇನಾಗುತ್ತೋ ಪ್ರತಿಯೊಂದು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಜಯೇಂದ್ರ ಅಂತ.
ತಮ್ಮ ಹೆಸರು? ಜಯಂತ್ ರಾವ್ ಅಂತ. ಸ್ವಾಮಿಗಳೇ, ದೇವಸ್ಥಾನದ ಇತಿಹಾಸ?
ದೇವಸ್ಥಾನದ ಇತಿಹಾಸ ಬಂದು ನೋಡಿ, ಬನ್ನೂರು ಭಾಗದ ಒಂದು ಬೆಟ್ಟಳ್ಳಿ ಅನ್ನೋ ಗ್ರಾಮದಲ್ಲಿ ಗ್ರಾಮ ಇದೆ.
ಹಾಂ ಹಾಂ
ಆ ಗ್ರಾಮದಲ್ಲಿ ಬೆಟ್ಟಳ್ಳಿ ಮಾರಮ್ಮ ಇವಳು ಗ್ರಾಮ ದೇವತೆ ಆಗಿದ್ಲು.
ಹಾಂ ಹಾಂ
ಕಾರಣಾಂತರಗಳಿಂದ ಅಲ್ಲಿನ ಗ್ರಾಮಸ್ಥರು ಏನು ಮಾಡ್ತಾರೆ, ಗುಳೆ ಹೋಗ್ತಾರೆ. ಗುಳೆ ಮೀನ್ ತಂಗು ಬುದ್ಧಿಗಳನ್ನ ಇಟ್ಕೊಂಡು ಆ ಗ್ರಾಮದಲ್ಲಿ ಕೆಲಸ ಕಾರ್ಯಗಳು ಸರಿಯಾಗಿಲ್ದಾಗ ಒಂದಳ್ಳಿಯಿಂದ ಒಂದು ಟ್ರಾವೆಲ್ ಮಾಡ್ತಾರೆ ನೋಡಿ.
ಹಾಂ
ಹೀಗೆ ಗುಳೆ ಹೋಗುವಂಥ ಸಂದರ್ಭದಲ್ಲಿ ಈ ಅನೂರು ಮಾರ್ಗವಾಗಿ, ಆಗ ಅನೂರು ಇರಲಿಲ್ಲ, ಇದು ಕಾಡಾಗಿತ್ತು. ಅನೂರು ಮಾರ್ಗವಾಗಿ ಟ್ರಾವೆಲ್ ಮಾಡ್ಬೇಕಾದ್ರೆ ವಿಶ್ರಾಂತಿಗೆ ಅಂತೇಳಿ ಒಂದು ಮರದ ಕೆಳಗೆ ಮಲಗ್ತಾರೆ.
ಹ್ಞೂ
ಆ ಮಲಗದಂಥ ಸಂದರ್ಭದಲ್ಲಿ ಆ ಬೆಟ್ಟಳ್ಳಿ ಮಾರಮ್ಮನವ್ರು ಏನು ಮಾಡ್ತಾಳೆ, ಅವಳು ತಂಗು ಬುತ್ತಿ ಅಲ್ಲಿಂದ ಬರ್ಬೇಕಾದ್ರೆ ಊಟ ತಿಂಡಿಗೆ ದೂರ ಪ್ರಯಾಣ ಮಾಡ್ಬೇಕಾದ್ರೆ ಬುತ್ತಿ ಕಟ್ಕೋತಾರಲ್ಲ, ಆ ಬುತ್ತಿ ಒಳಗಡೆ ಒಂದು ಕಲ್ಲಿನ ಆಕಂದ್ ಆಕೃತಿ ಮುಖಾಂತರ ಆ ಬುಡ್ಡಿಗೆ ಸೇರ್ಕೋತಾ ಇರ್ತಾಳೆ.
ಹಾಂ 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 ಹಾಂ
ಇದೇನು ಕಲ್ಲು ಬಂದಿದೆ ಕಲ್ಲು ಬಂದಿದೆ ನಮ್ಮ ಬುಡ್ಡಿಗೆ ಅಂತೇಳಿ ಆ ಕಲ್ಲನ್ನ ತೆಗೆದು ಹಾಕಿದ್ರು ಮತ್ತೆ ಮತ್ತೆ ಆ ಬುಡ್ಡಿಗೆ ಕಲ್ಲು ಮತ್ತೆ ಮತ್ತೆ ಸೇರ್ಕೋತಾ ಇತ್ತು. ಸರಿ ಹಾಗಂತೇಳಿ ಅನೂರು ಈ ಕಾಡಾಗಿತ್ತು.
ಹಾಂ ಹಾಂ
ಈ ಕಾಡಿನ ನಡುವೆ ಒಂದು ಮರದ ಕೆಳಗಡೆ ಗ್ರಾಮಸ್ಥರೆಲ್ಲರೂ ಕೂಡ ವಿಶ್ರಾಂತಿಗೆ ಅಂತೇಳಿ ಮಲಗ್ತಾರೆ.
ಹಾಂ ಹಾಂ
ಮಲಗಿದಂಥ ಸಂದರ್ಭದಲ್ಲಿ ಈ ಕಲ್ಲು ಏನಾಗುತ್ತೆ, ಈ ಈ ಸ್ಥಳದಲ್ಲಿ ಸ್ಥಾಪನೆ ಆಗುತ್ತೆ ನಾನೂರ ನಾನೂರೈವತ್ತರಿಂದ ಐನೂರು ವರ್ಷದಿಂದ.
ಅಂದರೆ ಅನೂರು ಜಾಗದಲ್ಲಿ.
ಅನೂರು ಈ ಇದೇ ಇದೇ ಜಾಗ, ಈ ಬೆಟ್ಟಳ್ಳಿ ಮಾರಮ್ಮ ದೇವಸ್ಥಾನ ಏನಿದೆ ಈಗ ಕೆಳಗಡೆ ಉದ್ಭವ ಮೂರ್ತಿ ಇದೆ, ಅದೇ ಜಾಗ ನಾನೂರೈವತ್ತರಿಂದ ಐನೂರು ಸುಮಾರು ನಮಗೆ ತಿಳಿದಂಗೆ.
ಹಾಂ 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 ಹಾಂ
ಯಾಕಂತಂದ್ರೆ ನಮ್ದು ಎಂಟು ತಲೆಮಾರುಗಳಿಂದ ಪೂಜೆ ಮಾಡ್ಕೊಂಡ ಬರ್ತಿರೋಂಥ ಕುಟುಂಬ ನಾವು, ನಾನು ಎಂಟನೇವನು.
ಓಕೆ, ಎಂಟನೇವ್ರು ನೀವು? ಎಂಟನೇವರು.
ಹೀಗೇನೆ ನಮ್ಮ ಕುಟುಂಬಸ್ಥರು ಎಂಟು ತಲೆಮಾರು. ಈ ಆಧಾರದ ಮೇಲೆ ನಾವು ನಾನೂರೈವತ್ತರಿಂದ ಐನೂರು ವರ್ಷ ಆಗಿರ್ಬೋದು ಅಂತ ಗೆಸ್ ಆಯಿತು.
ಹಾಂ ಹಾಂ
ಅದಾದಮೇಲೆ ಅಲ್ಲಿ ಗ್ರಾಮದ ಒಂದು ಒಂದಷ್ಟು ಜನರಿಗೆ ಕನ್ಸಲ್ಲಿ ಬಂದು, ನಾನು ಇಲ್ಲಿ ಸ್ಥಾಪನೆ ಆಗಿದ್ದೀನಿ, ನೀವು ಇಲ್ಲೇ ನೆಲೆ ಊರಿ, ಈ ಗ್ರಾಮನ ನಾನು ಏನೋ ಸುಭಿಕ್ಷವಾಗಿ ನೋಡ್ಕೋತೀನಿ, ನೀವು ಇಲ್ಲಿ ನನಗೆ ವರ್ಷದಲ್ಲಿ ಈ ಥರ ಹಬ್ಬ ಮಾಡಿ ಅಂತ ಆದೇಶ ನೀಡ್ತಾಳೆ. ಅದೇ ಪ್ರಕಾರ ನಾನೂರೈವತ್ತರಿಂದ ಐನೂರು ವರ್ಷದ ಹಿಂದೆ ಜನರೆಲ್ಲನೂ ಕೂಡ ಸೇರಿ ಒಂದು ಸಣ್ಣ ಗುಡಿನ ಕಟ್ತಾರೆ.
ಹ್ಞೂ ಹ್ಞೂ
ಪೂಜಾ ಪುರಸ್ಕಾರಗಳು ಯಾವುದೇ ಥರದ ಅಡೆತಡೆಗಳಿಲ್ಲದೆ ಅವಳ ಆಶೀರ್ವಾದದಿಂದ ನಡ್ಕೊಂಡು ಬರ್ತಾ ಇದೆ. ಮತ್ತೆ ಅನೂರು, ಈ ಕಾಡಾಗಿದ್ದಂಥ ಅನೂರು ಸುತ್ತಮುತ್ತ ಪ್ರದೇಶ ಇಷ್ಟು ದೊಡ್ಡ ಗ್ರಾಮವಾಗಿ ಬೆಳೆದಿದೆ. ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ, ಕಳೆದ ನಾನೂರ ಐವತ್ತರಿಂದ ಐನೂರು ವರ್ಷದಿಂದ ಹಿಂದೆನೂ ಕೂಡ ಆ ಆ ಟೈಮಿಂದನೂ ಕೂಡ ಈ ಜಾತ್ರೆ ಒಂದು ಸಲನೂ ಕೂಡ ನಿಂತಿಲ್ಲ.
ಅಂದರೆ ಪ್ರತಿ ವರ್ಷ ನಡೆದೇ ನಡೀತಿ ಜಾತ್ರೆ.
ಪ್ರತಿ ವರ್ಷ ಖಂಡಿತವಾಗ್ಲೂ ಕಡಾಖಂಡಿತವಾಗ್ಲೂ ನಡೆ ನಡೀತದೆ. ಮತ್ತೆ ಎಲ್ಲ ಜ ಅನೂರಿನ ಎಲ್ಲ ಜನಾಂಗದವರು ಸೇರಿ ಯಾವುದೇ ಧರ್ಮ ಭೇದ ಭಾವ ಇಲ್ಲದೆ ಸೇರಿ ಮಾಡುವಂಥ ಜಾತ್ರೆ.
ಹ್ಞೂ ಹ್ಞೂ ಹಾಂ ಹಾಂ
ಮತ್ತೆ ಇಲ್ಲಿ ಜಾತ್ರೆ ವಿಶೇಷ ಏನಂತಂದ್ರೆ ಹದಿನೈದು ದಿವಸಗಳ ಮುಂದೆ ಹದಿನೈದು ದಿವಸಗಳ ಮುಂದೆನೆ ತಮಟೆ ಸಾರೋದ್ರ ಮುಖಾಂತರ ಪ್ರತಿ ಬೀದಿ ಬೀದಿಲೂ ತೆರಳಿ ಹಬ್ಬ ಸಾರ್ತಿದ್ದೆ ಬೆಟ್ಟಳ್ಳಿ ಮಾರಮ್ಮನ ವಿಚಾರ ತಿಳಿಸ್ತಾರೆ.
ಹಾಂ ಹಾಂ
ಸಾರದಂಥ ದಿವಸ ಜಾಗರೆ ಅಂತ ಇರ್ತಾರೆ. ಈ ಕಾಳುಗಳೆಲ್ಲ ಬರ್ತದೆ ನೋಡಿ, ಈ ಕಾಳುಗಳು ಇದೆ ತೋಟಕ್ಕೆ ಬಿದ್ದ ರಾಗಿ ಮತ್ತು ಜೋಳ ಈ ಥರ ಕಾಳುಗಳನ್ನೆಲ್ಲ ಒಂದು ಮಡಿ ಬುಟ್ಟಿ ತಗೊಂಡು ಅದಕ್ಕೆ ಮಡಿ ನೀರು ಹಾಕಿ ಮಣ್ಣಿಗೆ ಅದನ್ನು ಬಿತ್ತುತ್ತಾರೆ.
ಕಾಳುಗಳು, ಹಸ್ರು ಕಾಳು. ಹಾಂ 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 ಹಾಂ
ಒಂದು ಹದಿನೈದು ದಿವಸಗಳ ಕಾಲ ಅದನ್ನು ಬಿತ್ತಂತ ಕೆಲಸ ಮಾಡಿದ ಮೇಲೆ ಈ ಕಂ ಒಂದು ವಾರ ಕಳ್ಕೊಂಡು ಸರಿಯಾಗಿ ಕಂಬ ಪ್ರತಿಷ್ಠಾಪನೆ ಆಗುತ್ತೆ ಇಲ್ಲಿ. ಯಾವಾಗ ಜಾತ್ರೆ ಸಾರದು ಒಂದು ವಾರಕ್ಕೆ, ಜಾತ್ರೆ ಸಾರೋದು ಯಾವಾಗಲೂ ಕೂಡ ಮಂಗಳವಾರನೇ.
ಹಾಂ ಹಾಂ
ಆ ಮಂಗಳವಾರದಿಂದ ಕಂಬ ಪ್ರತಿಷ್ಠಾಪನೆ ಆಗೋಂಥ ಬರ ಮಂಗಳವಾರ ಎಂಟು ದಿವಸಕ್ಕೆ ಸರಿಯಾಗಿ ಕಂಬ ಪ್ರತಿಷ್ಠಾಪನೆ ಮಾಡ್ತಾರೆ.
ಹಾಂ ಹಾಂ
ಕಂಬ ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ಹನೂರು ಗ್ರಾಮದಲ್ಲಿ ಯಾವುದೇ ಜನಾಂಗ ಆದರೂ ಕೂಡ ಮಾಂಸವನ್ನು ತ್ಯಜಿಸ್ತಾರೆ.
ಅಂದರೆ ಹದಿನೈದು ದಿನ ಯಾರೂ ಮಾಂಸ ತಿನ್ನಲ್ಲ?
ಇಲ್ಲ ಇಲ್ಲ, ಕಂಬ ಪ್ರತಿಷ್ಠಾಪನೆ ಏಳು ದಿನ ಆದ ಜಾತ್ರೆ ಸಾರೋದು ಆಗಿ ಒಂದು ವಾರಕ್ಕೆ ಕಂಬ ಪ್ರತಿಷ್ಠಾಪನೆ, ಕಂಬ ಪ್ರತಿಷ್ಠಾಪನೆ ಆಗಿ ಜಾಗರ ಸಮರ್ಪಣೆ ಮಾಡೋ ತನಕನೂ ಕೂಡ ಮಾಂಸಾಹಾರ ತ್ಯಜಿಸ್ತಾರೆ ಏಳು ದಿನ.
ಹಾಂ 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 ಏಳು ದಿನ.
ಆ ಏಳು ದಿವಸ. ತದನಂತರ ಜಾತ್ರೆಗೆ ಸೋಮವಾರ, ಜಾತ್ರೆ ಅನ್ನೋದು ಸೋಮ ಸೋಮವಾರ ಪ್ರಾರಂಭ ಆಗುತ್ತೆ. ಸೋಮವಾರ ಸಂಜೆ ಪ್ರತಿ ಬೀದಿಲೂ ಕೂಡ ತಮಟೆಗಳ ಮುಖಾಂತರ ವಾದ್ಯಗಳ ಮುಖಾಂತರ ಹೋಗಿ ಜಾಗರೆನ ತಂದು ದೇವಸ್ಥಾನಕ್ಕೆ ರಾತ್ರಿ ಸಮರ್ಪಣೆ ಮಾಡ್ತಾರೆ. ಮಂಗಳವಾರ ಪ್ರಾತಃ ಕಾಲ ದೇವಿಗೆ ನಾಲ್ಕರಿಂದ ಐದು ಗಂಟೆ ಈ ಟೈಮ್ಗೆ ತಂಪು ಜೊತೆ ಸಮರ್ಪಣೆ ಮಾಡಿ ವಿಶೇಷ ಪೂಜಾ ಪುರಸ್ಕಾರಗಳನ್ನ ಸಲ್ಲಿಸ್ತೀವಿ.
ಅಂದರೆ ಎಷ್ಟು ದಿನ ನಡೆಯುತ್ತೆ ಜಾತ್ರೆ?
ಜಾತ್ರೆ ಸರಿಸುಮಾರು ನಾಲ್ಕರಿಂದ ಐದು ದಿವಸಗಳ ಕಾಲ ನಡೀತದೆ.
ನಾಲ್ಕರಿಂದ ಐದು ದಿನ.
ಮುಖ್ಯವಾಗಿ ನಾಲ್ಕು ದಿವಸ ನಡೀತದೆ.
ನಾಲ್ಕು ದಿನ.
ಹಾ, ಮೊದಲನೇ ದಿನ ಜಾಗರೆ, ಎರಡನೇ ದಿವಸ ತಂಪು ಜ್ಯೋತಿ ಸಮರ್ಪಣೆ, ಆ ಎರಡನೇ ದಿವಸ ನಿನ್ನೆ ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಥೋತ್ಸವ ನಡೀತದೆ.
ಅಂದರೆ ಮೊದಲನೇ ದಿನ ಜಾಗರೆ. ಹಾಂ ಹಾಂ ಹಾಂ
ಕಳ ಇದು ರಥೋತ್ಸವ ನಡೆಯೋದು ಕ ಈ ಎರಡು ವರ್ಷದಿಂದ
ರಥೋತ್ಸವ ಅಂದರೆ ಈಗ ರೀಸೆಂಟಾಗಿ
ರೀಸೆಂಟಾಗಿ ಲಾಸ್ಟ್ ಇಯರಿಂದ ನಡೀತಿದೆ. ಮತ್ತೆ ಬುಧವಾರ ಬಂದು ಚಿಕ್ಕ ಬಾಯಿಬೀಗ ಸರಿಸುಮಾರು ಮೂರು ಸಾವಿರ ಜನರ ಮೇಲೆ ಹಾಕ್ಸ್ಕೋತಾರೆ.
ಅಂದರೆ ಈ ಸತಿ ಮೂರು ಸಾವಿರ.
ಈ ಸಲ ಇಲ್ಲ, ಪ್ರತಿ ವರ್ಷನೂ ಕೂಡ ಒಂದು ಎರಡೂವರೆ ಸಾವಿರ, ಮೂರು ಸಾವಿರ, ಮೂರುವರೆ ಸಾವಿರ ಹೀಗೆ.
ಪ್ರತಿ ವರ್ಷನೂ ಮೂರು ಸಾವಿರ.
ಯಾಕಂತಂದ್ರೆ ನಮ್ಮ ಹನೂರು ಕ್ಷೇತ್ರದ ಅಧಿದೇವತೆ ಆದಂಥ ಶ್ರೀ ಬೆಟ್ಟಳ್ಳಿ ಮಾರಮ್ಮನವರು ಹನೂರು ಗ್ರಾಮಕ್ಕೆ ಮತ್ತೆ ಹನೂರು ಕ್ಷೇತ್ರಕ್ಕೆ ಮಾತ್ರ ಅಲ್ಲದೆ ಸುತ್ತಮುತ್ತ ಹಳ್ಳಿಯ ಜನಕ್ಕೂ ಕೂಡ ಇವಳು ಆರಾಧ್ಯ ದೇವಿ ಆಗಿದ್ದಾಳೆ.
ಹ್ಞೂ
ಆದ್ರಿಂದ ಸುತ್ತಮುತ್ತ ಬರೋಂಥ ಭಕ್ತರು ಕೂಡ ಚಿಕ್ಕ ಬಾಯಿ ಬಗ್ಗೆ ಹರಕೆ ಹೊತ್ತಂಥವ್ರು ಹಾಕ್ಸ್ಕೊಳ್ಳೋಂಥ ಕೆಲಸ ಮಾಡ್ತಾರೆ. ಮುಖ್ಯವಾದ ವಿಚಾರ ಏನಂತಂದ್ರೆ ಈ ದೊಡ್ಡ ಬಾಯಿ ಬೀಗ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಸರಳ ಬರ್ತದೆ,
ಇಪ್ಪತ್ತೆರಡು ಅಂದರೆ ದಪ್ಪ.
ದಪ್ಪದ ಒಂದು ಹೆಬ್ಬೆಟ್ಟು ಗಾತ್ರ ಬರ್ಬೋದು.
ಹಾಂ
ಈ ಇಪ್ಪತ್ತರಿಂದ ಇಪ್ಪತ್ತೆರಡು ಅಡಿ ಸರಳ ಏನು ಈ ಬಾಯಿ ಬೀಗ ಹಾಕ್ಸ್ಕೊಳ್ಳೋಂಥವ್ರು ಒಂದು ವಾರದ ಮುಂದೆನೆ ಬಂದು ಇಲ್ಲಿ ಬೆಟ್ಟಳ್ಳಿ ಮಾರಮ್ಮನ ಹೆಸರೇಳಿ ಮಾಲೆ ಅಂತ ಹಾಕ್ತೀವಿ ನಾವು.
ಹಾಂ ಹಾಂ ಹಾಂ
ಆ ಇವಳ ಹೆಸರೇಳಿ ಮಾಲೆ ಹಾಕಿದ ತಕ್ಷಣ ಅವರು ಬೆಳಗ್ಗೆ ಮತ್ತೆ ಸಂಜೆ ಊಟ ಮಾತ್ರ ಸೇವನೆ ಮಾಡ್ತಾರೆ, ಮಧ್ಯಾಹ್ನ ಆಹಾರ ತ್ಯಜಿಸ್ತಾರೆ.
ಹಾಂ ಹಾಂ ಹಾಂ
ಪ್ರಾತಃ ಕಾಲ ಸೂರ್ಯ ಹುಟ್ಟೋದಕ್ಕೂ ಮುಂದೆ ದೇವಿ ದರ್ಶನ ಮಾಡ್ತಾರೆ. ಮತ್ತೆ ಸೂರ್ಯ ಅಸ್ತ ಆದ ನಂತರ ಮತ್ತೊಂದ್ಸಲ ದೇವಿ ದರ್ಶನ ಮಾಡಿ ಅಮ್ಮನವ್ರ ಆಶೀರ್ವಾದ ಪಡಿತಾರೆ. ಒಂದು ವಾರಗಳ ಕಾಲ ಕಠಿಣ ವ್ರತ ತಪಸ್ಸು ಆಚರಿಸೋದ್ರ ಮುಖಾಂತರ ಈ ಬುಧವಾರ ಏನಿದೆ ಬೆಳಗ್ಗೆ ಉಪವಾಸ ಇದ್ದು ದೊಡ್ಡ ಬಾಯಿ ಬೀಗನ ತಂದು ದೇವಿ ಎದುರುಗಡೆ ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಂಡು ಪಟ್ಟಣದಲ್ಲಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಹೋಗಿ ದೊಡ್ಡ ಬಾಯಿ ಬೀಗನ ತುಚ್ಕೊಳ್ಳೋಂಥ ಕೆಲಸ ಮಾಡ್ತಾರೆ. ಈ ಬಾರಿ ನೂರ ಮೂರು ದೊಡ್ಡ ಬಾಯಿ ಬೀಗ ಇದೆ.
ನೂರ ಅಂದರೆ ಯಾರು ದೊಡ್ಡ ಬಾಯಿ ಬೀಗ ಇದು ಮಾಡ್ಕೋತಾರೋ ಅವರು ಒಂದು ವಾರ ಮಾಲೆ ಹಾಕೊಂಡಿರ್ತಾರೆ.
ಹೌದು ಹೌದು, ಮಾಲೆ ಹಾಕೊಂಡಿರ್ತಾರೆ.
ಮಾಲೆ ಹಾಕೊಂಡಿರ್ತಾರೆ.
ಒಂದು ವಾರ, ಐದು ದಿವಸ, ಒಂಬತ್ತು ದಿವಸ ಹೀಗೆ ಪ ವಿವಿಧವಾಗ ಅಂದ್ರೆ ಅವ್ರಿಗೆ ಅನುಕೂಲವಾಗಂಗೆ ಬಾ ಮಾಲೆ ಹಾಕ್ಸ್ಕೋತಾರೆ.
ಅಂದರೆ ಎರಡು ಹೊತ್ತು ಮಾತ್ರ ಊಟ ಮಾಡ್ತಾರೆ.
ಎರಡು ಹೊತ್ತು ಮಾತ್ರ ಊಟ ಊಟ ಮಾಡ್ತಾರೆ,
ಬ- ಬುಧವಾರ ದಿನ ಹಿಂದಿನ ದಿನ ಉಪವಾಸ ಇರ್ತಾರೆ.
ಉಪವಾಸ ಇರ್ತಾರೆ. ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ, ಈ ದೊಡ್ಡ ಬಾಯಿ ಬೀಗ ಚಿಕ್ಕ ಬಾಯಿ ಬೀಗ ಮುಗಿದ ನಂತರ ಗುರುವಾರ ಪ್ರಾತಃ ಕಾಲ ಮುಖ್ಯವಾದಂಥ ವಿಚಾರ ಏನಂತಂದ್ರೆ, ದೇವಸ್ಥಾನದ ಪ್ರಧಾನ ಅರ್ಚಕರು ನಮ್ಮ ತಂದೆ ರಾಜೋಜಿರಾವ್ ಅಂತೇಳಿ, ಇವ್ರಿಗೆ ಕಂಬ ಪ್ರತಿಷ್ಠಾಪನೆ ಮಾಡೋಂಥ ದಿವಸ ಕಂಕಣ ಅನ್ನೋದು ಕಟ್ತಾರೆ.
ಹಾಂ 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 ಹಾಂ
ಈ ಕಂಕಣ ಕಟ್ಟಿದ ಮೇಲೆ ಅವರು ಮನೆಯಿಂದ ಎಲ್ಲೂ ಹೊರಗಡೆ ಹೋಗಂಗಿಲ್ಲ, ಹೋ ಬರೋ ಬರೋ ಹಾಗಿಲ್ಲ.
ಹೊರಗಡೆ ಹೊರಗಡೆ ಬರಂಗಿಲ್ಲ.
ದೇವಿ ಆರಾಧನೆ, ದೇವಿ ಪೂಜೆ ಪುರಸ್ಕಾರ ಮತ್ತೆ ಮನೆ ಆಹಾರ ಅವರು ಕೂಡ ದಿನದಲ್ಲಿ ಎರಡು ಬಾರಿ ಮಾತ್ರ ಊಟ ಮಾಡ್ತಾರೆ. ಮತ್ತೆ ಈ ಅಗ್ನಿಕುಂಡ ಉತ್ಸವ ಅಂತ ನಡೀತದೆ ಇವತ್ತು ಗುರುವಾರ ಬೆಳಗ್ಗೆ, ನಾಳೆ ನಾಳೆ ಗುರುವಾರ ಬೆಳಗ್ಗೆ ನಾಳೆ ಬೆಳಗ್ಗೆ ಇವತ್ತು ನೈಟು ಹನ್ನೆರಡು ಗಂಟೆಗೆ, ಬುಧವಾರ ನೈಟ್ ಹನ್ನೆರಡು ಗಂಟೆಗೆ ದೇವಸ್ಥಾನದಲ್ಲಿ ಮೂರು ಕೌಡ್ ಕಂಬ ಕಾಣ್ತಿದೆಯಲ್ಲ, ಆ ಕಂಬಕ್ಕೆ ಮಣ್ಣಿನ ಮಡಕೆ, ದೊಡ್ಡ ಮಡಕೆ ಹೊಡೆದಾಕ್ತಾರೆ.
ಗುರುವಾರ ಬೆಳಗ್ಗೆ ಅಂದರೆ ನಾಳೆ. ಹೌದು.
ಅದರಲ್ಲಿ ಹನ್ನೆರಡು ಗಂಟೆ ರಾತ್ರಿ ಸರಿ ಬುಧವಾರ ನೈಟ್ ಹನ್ನೆರಡು ಗಂಟೆಗೆ ಒಂದಷ್ಟು ಸೌದೆಗಳನ್ನ ತುಂಬಿ ಬೆಂಕಿ ಉರಿ ಹಾಕ್ತಾರೆ.
ಹಾಂ
ಅದೆಲ್ಲ ಬೆಳಗ್ಗೆ ಐದೂವರೆ ಆರು ಗಂಟೆ ತನಕ ಹುರಿದು ಕೆಂಡಾಗಿರ್ತದೆ. ಬೆಟ್ಟಳ್ಳಿ ಮಾರಮ್ಮನ ಪ್ರಧಾನ ಅರ್ಚಕರಾದ ರಾಜೋಜಿರವ್ರನ್ನ ಅರಳಿ ಮರದ ಹತ್ರ ಕರ್ಕೊಂಡೋಗಿ ಆ ವಿಶೇಷವಾಗಿ ಏನು ಪೂಜೆ ಪುರಸ್ಕಾರಗಳು ಮಾಡಿ ದೇವಿನ ಆಹ್ವಾನ ಮಾಡ್ತಾರೆ ಬೆಟ್ಟಳ್ಳಿ ಮಾರಮ್ಮನವ್ರನ್ನ. ದೇವಿ ಅವ್ರ ಮೇಲೆ ಆಹ್ವಾನಗೊಂಡು ಆ ದೇವಸ್ಥಾನದಲ್ಲಿ ಬಂದು ಏನೋ ಉರಿತಿರೋಂಥ ಅಗ್ನಿಗೆ ವಿಶೇಷವಾದಂಥ ಅಗ್ನಿ ಪೂಜೆ ಸಲ್ಲಿಸಿ ತದನಂತರ ಬೆಟ್ಟಳ್ಳಿ ಮಾರಮ್ಮನವರು ಅಗ್ನಿಕುಂಡನ ಪ್ರದರ್ಶನ ಮಾಡ್ತಾರೆ. ಸುತ್ತಮುತ್ತ ಇವಳು ನಂಬಂದಂಥ ಭಕ್ತರಿಗೆಲ್ಲ ಪ್ರದರ್ಶನ ಮಾಡಿ ಅದ ಅದು ಮುಗಿದಾದ ಮೇಲೆ ದೇವಸ್ಥಾನದ ಒಳಗಡೆ ಬೆಟ್ಟಳ್ಳಿ ಮಾರಮ್ಮನವರು ಈ ಈ ಹನೂರು ಕ್ಷೇತ್ರದ ಈ ವರ್ಷದ ಮಳೆ ಬೆಳೆಗಳು ಏನಾಗುತ್ತೆ ಅಂತೇಳಿ ತಿಳಿಸ್ಕೊಡೋ ಅಂತ ಕೆಲಸ ಮಾಡ್ತಾರೆ.
ತಿಳಿಸ್ಕೊಡಿ.
ಅಲ್ಲಿಗೆ ಜಾತ್ರೆ ಬಹುತೇಕ ಮುಕ್ತಾಯ ಆಗುತ್ತೆ. ತದನಂತರ ಶುಕ್ರವಾರ ಹನೂರು ಗ್ರಾಮದಲ್ಲಿರೋಂಥ ಆರ್ ಎಸ್ ದೊಡ್ಡಿ ಅನ್ನೋ ಊರಿದೆ.
ಹಾಂ
ಈ ಆರ್ ಎಸ್ ದೊಡ್ಡಿ ಊರಲ್ಲಿ ಒಂದು ಬೆಟ್ಟಳ್ಳಿ ಮಾರಮ್ಮನವರ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಆ ಕೆರೆ ಇದೆ.
ಕೆರೆ. ಹಾಂ
ಆ ಕೆರೆ ಪಕ್ಕ ಒಂದು ಉಯ್ಯಾಲೆ ಮಂಟಪ ಕಟ್ಟಿ ಆ ದೊಡ್ಡಿ ಗ್ರಾಮದ ಜನರು ಬೆಟ್ಟಳ್ಳಿ ಮಾರಮ್ಮದ ಪಟ್ಟದ ಪಟ್ಟದ ಉತ್ಸವದ ಮೂರ್ತಿ ಏನಿದೆ ಅದನ್ನ ಇಲ್ಲಿಂದ ವಾದ್ಯಗಳ ಮುಖಾಂತರ ಮೆರವಣಿಗೆಗಳ ಮುಖಾಂತರ ತಗೊಂಡೋಗಿ ಫಸ್ಟು ಉಯ್ಯಾಲೆ ಸೇವೆ ಮಾಡಿ ತದನಂತರ ಅಲ್ಲೇ ಇರುವಂಥ ಕೆರೆಯಲ್ಲಿ ಬೆಟ್ಟಳ್ಳಿ ಮಾರಮ್ಮನವ್ರನ್ನ ತೆಪ್ಪೋತ್ಸವ ತೆಪ್ಪೋತ್ಸವ ಮಾಡೋಂಥ ಕೆಲಸ ಮಾಡ್ತಾರೆ.
ತೆಪ್ಪೋತ್ಸವ.
ಮತ್ತೆ ಮತ್ತೆ ವಿಶೇಷವಾಗಿ ಇನ್ನೊಂದು ವಿಚಾರ ಏನಂತಂದ್ರೆ, ಇಲ್ಲಿ ಪ್ರತಿನಿತ್ಯ ಪೂಜೆ ಇದ್ದು, ಜಾತ್ರೆ ಮುಗಿದ್ಮೇಲೂ ಪ್ರತಿನಿತ್ಯ ಪೂಜೆ ಇದ್ದು, ಮಂಗಳವಾರ ಮಾತ್ರ ಬೆಟ್ಟಳ್ಳಿ ಮಾರಮ್ಮನವ್ರಿಗೆ ವಿಶೇಷವಾದ ಏನು ಅಲಂಕಾರ ಮಾಡಿ ಅನ್ನದಾಸೋಹ ಏರ್ಪಡಿಸಿ
ಪ್ರತಿ ಮಂಗಳವಾರ ಅನ್ನದಾಸೋಹ ಇರುತ್ತೆ,
ಪ್ರತಿ ಮಂಗಳವಾರ ಕೂಡ ಅನ್ನದಾಸೋಹ ಇರ್ತದೆ. ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆ ತನಕ ಇರ್ತದೆ.
ಹನ್ನೆರಡರಿಂದ ಮೂರು ಗಂಟೆ
ಆ ಪ್ರತಿ ಮಂಗಳವಾರನೂ ಪ್ರಾತಃ ಕಾಲ ಐದು ಗಂಟೆಯಿಂದ ನೈಟ್ ಒಂಬತ್ತು ಗಂಟೆ ತನಕ ಕೂಡ ದೇವಸ್ಥಾನ ಓಪನ್ ಇರ್ತದೆ.
ಓಪನ್ ಇರುತ್ತೆ.
ಆ ಇನ್ನು ಬಾ ಬೇರೆ ದಿವಸಗಳೆಲ್ಲ ಈ ದೇವ್ರ ಹತ್ರ ವರ ಕೇಳೋದು, ಹೂ ಕೇಳೋಂಥ ವಿಚಾರ ಇರ್ತದೆ. ದೇವರನ್ನ ಹೇಗೆ ಆರಾಧನೆ ಮಾಡಬೇಕು, ಆತ್ಮಾತ್ಮವಾಗಿ ದೇವರನ್ನ ನಾವು ಹೇಗೆ ಕೈ ಮುಗಿಬೇಕು ಅನ್ನೋ ವಿಚಾರನ ಮಾತ್ರ ತಿಳಿಸ್ಕೊಡೋಂಥ, ವಾಸ್ತವ ವಿಚಾರಗಳನ್ನ ತಿಳಿಸ್ಕೊಡೋಂಥ ಬೆಟ್ಟ ದೇವಸ್ಥಾನ ಈ ಬೆಟ್ಟಳ್ಳಿ ಮಾರಮ್ಮನವ್ರು ಆಗಿದೆ.
ಮತ್ತೆ ಇದು ಇಲ್ಲಿ ಹಬ್ಬ ಸ್ಟಾರ್ಟ್ ಆದ್ಮೇಲೆ ಅಲ್ವಾ ಅಕ್ಕಪಕ್ಕ ಹಳ್ಳಿಲೆಲ್ಲ ಜಾಸ್ತಿ ಸ್ಟಾರ್ಟ್ ಅಂದ್ರೆ ಹಬ್ಬ ಸ್ಟಾರ್ಟ್?
ಆಲ್ಮೋಸ್ಟ್ ಇದೊಂದು ಮುಖ್ಯವಾದ ವಿಚಾರ ಹೇಳೋದು ಮರ್ತಿದೆ. ಏನಂತಂದ್ರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ಅನ್ನೋದು ನಮಗೆ ಹೊಸ ವರ್ಷ ಆಗುತ್ತೆ. ಯಾಕಂದ್ರೆ ಪ್ರಕೃತಿಯಲ್ಲಿ ಬದಲಾವಣೆ ಆಗ್ಲೇ ಆಗೋದು.
ಹೌದು,
ಈ ಯುಗಾದಿ ಒಳಗಡೆ ಏನಾಗುತ್ತೆ, ಆ ಬೆಟ್ಟಳ್ಳಿ ಮಾರಮ್ಮನವರ ಹಬ್ಬ ಜಾತ್ರೆ ಸಾರಿ ಜಾತ್ರೆನೂ ಮುಕ್ತಾಯ ಆಗುತ್ತೆ. ಈ ಹಳೆ ವರ್ಷದಲ್ಲಿ ಹಬ್ಬ ಮಾಡಿಸ್ಕೊಳ್ಳೋ ದೇವಿ ಅನೂರು ಕ್ಷೇತ್ರದಲ್ಲಿ ಈಕೆನೆ.
ಅಂದ್ರೆ ವರ್ಷದ ಕೊನೆಯಲ್ಲಿ ಹಬ್ಬ ಮಾಡಿಸ್ಕೊಳ್ಳೋದು,
ವರ್ಷದ ಕೊನೆಯಲ್ಲಿ ಹಬ್ಬ ಮಾಡಿಸ್ಕೊಳ್ಳೋದು ವರ್ಷ ಅಂದ್ರೆ ಹಳೆ ವರ್ಷದಲ್ಲಿ ವರ್ಷದ ಕೊನೆಯಲ್ಲಿ ಹಬ್ಬ ಮಾಡಿಸ್ಕೊಳ್ಳೋಂಥ ದೇವಿ ಯುಗಾದಿ ಪ್ರಕಾರ ತಗೊಂಡ್ರೆ, ಇಂಗ್ಲೀಷ್ ಕ್ಯಾಲೆಂಡರ್ ಅಲ್ಲದೆ ಯುಗಾದಿ ಪ್ರಕಾರ ತಗೊಂಡ್ರೆ ಹಳೆ ವರ್ಷದಲ್ಲಿ ಹಬ್ಬ ಮಾಡಿಸ್ಕೊಳ್ಳೋಂಥ ದೇವಿ ಬೆಟ್ಟಳ್ಳಿ ಮಾರಮ್ಮನವರು.
ಅಂದ್ರೆ ಯುಗಾದಿ ಪ್ರಕಾರ ತಗೊಂಡ್ರೆ.
ಈ ಈ ಈ ಜಾತ್ರೆ ಮುಗಿದ ನಂತರ ಯುಗಾದಿ ಕಳೆದ ನಂತರ ಸುತ್ತಮುತ್ತ ಭಾಗದಲ್ಲಿರೋಂಥ ಎಲ್ಲ ಮಾರಮ್ಮ ದೇವಸ್ಥಾನದಲ್ಲೂ ಜಾತ್ರೆ ಅನ್ನೋದಾಗುತ್ತೆ. ಆ ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ ನಮ್ಮ ಬೆಟ್ಟಳ್ಳಿ ಮಾರಮ್ಮನವರು ಇಲ್ಲ ಇಲ್ಲ ನಮ್ಮ ಬೆಟ್ಟಳ್ಳಿ ಮಾರಮ್ಮನವರು ಏನೋ ಸುತ್ತಮುತ್ತ ನೆರೆದಿರೋಂಥ ಒಂದು ಎಂಟರಿಂದ ಒಂಬತ್ತು ಜನ ತಂಗೀರ್ಗೆ ಅಕ್ಕ ಅನ್ನೋ ಪ್ರತೀತಿ ಇದೆ. ಬಿಸಿಲು ಮಾರಮ್ಮ, ಮೂಗ್ ಮಾರಮ್ಮ, ಬಣ್ಣಾರಮ್ಮ, ಬೆಣ್ಣಾರಮ್ಮನೂ ಕೂಡ ಈಕೆಗೆ ಎರಡನೇ ಅವಳು ಅನ್ನೋ ಲೆಕ್ಕ ಇದೆ. ಅಂದ್ರೆ ಇದು ಏನೋ ಜನಪದವಾಗಿ ಜನರಿಂದ ಕೇಳೋಂಥ ಒಂದು ವಿಚಾರ. ಆ ಇಲ್ಲ ಭಾಳ ನಂಬಿದ್ದಾರೆ ದೇವ್ರಿಗೆ.
ಸರಿ ಸರಿ. ಅಂದ್ರೆ ಇವತ್ತು ಮೂರನೇ ದಿನ ಅಲ್ವಾ, ನಾಲ್ಕನೇ ದಿನ ಇವತ್ತು.
ಜಾತ್ರೆದು ಮೂರನೇ ದಿವಸ ಇವತ್ತು ಮುಖ್ಯವಾದಂಥ ದಿವಸ. ಆ ಏನೋ ದೊಡ್ಡ ಬಾಯಿ ಬೀಗ ಮತ್ತೆ ಚಿಕ್ಕ ಬಾಯಿ ಬೀಗ ನಡೆಯುವಂಥ ದಿವಸ.
ಆಮೇಲೆ ನಾನ್ ವೆಜ್ ಮಾಡೋದು
ಆಮೇಲೆ ನಾನ್ ವೆಜ್ ಮಾಡ್ತಾರೆ. ಆ, ಸಾಮಾನ್ಯವಾಗಿ ನಾನ್ ವೆಜ್ ಏನಂತಂದ್ರೆ ಈಗ ನೆಂಟ್ರ ಅನೂರು ಗ್ರಾಮದಲ್ಲಿ ಮತ್ತೆ ಸುತ್ತಮುತ್ತ ಭಾಗಗಳಲ್ಲೂ ಆಗುತ್ತೆ. ಈ ನೆಂಟ್ರು ಗಿಂಟ್ರು ಕರೆದಿರ್ತಾರೆ ಹೊರಗಡೆಯಿಂದ, ದೇವ್ರಿಗೆ ಹರಕೆ ಬಿಟ್ಟಿರ್ತಾರೆ ಮರಿನ, ಆ ತೀರ್ಥ ತಗೊಂಡೋಗಿ ಮನೆಯಲ್ಲೇ ನಾನ್ ವೆಜ್ ಮಾಡೋಂಥ ಕೆಲಸ. ದೇವಸ್ಥಾನ ಸುತ್ತಮುತ್ತ ಏನು ನಾನ್ ವೆಜ್ ಮಾಡೋಂಥ ವಿಚಾರ ಇಲ್ಲ, ಯಾಕಂದ್ರೆ ಸಿಟಿ ಸೆಂಟ್ರಲ್ಲಿ ಇದೆ ದೇವಸ್ಥಾನ. ಅದರಿಂದ ನೆಂಟರ ಕರೆದು ಆಮೇಲೆ ನೆಂಟರ ಹತ್ರ ಸೇರಿ ದೊಡ್ಡದಾಗಿ ಮಾಡೋಂಥ ಒಂದು ಮಾರಿ ಜಾತ್ರೆ ಇದು.
ಮಾರಿ ಜಾತ್ರೆ.
ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ ಚಾಮರಾಜನಗರ ಜಿಲ್ಲೆನೇ ಮಾರಿ ಜಾತ್ರೆ, ಮಾರಿ ಹಬ್ಬ ಅನ್ನೋದು ಇದು ಏನು ಭಾಳ ಅದ್ದೂರಿಯಾಗಿ ನಡೆಯಂಥ ಒಂದು ಸ್ಥಳ ಅಂತ ನಾನು ಭಾವಿಸ್ತೀನಿ. ನೀವು ನಾನು ಸಾಕಷ್ಟು ಏನೋ ನಿಮ್ಮ ವೀಡಿಯೋಸ್ಗಳನ್ನ ನೋಡಿದೆ. ನಮ್ಮ ಲಾಸ್ಟ್ ಟೈಮ್ ನೀವು ಅನ್ನೂರೊಂದು ವೀಡಿಯೋ ಮಾಡಿದ್ರಿ, ಯಾವುದೋ ಒಂದು ಹೋಟೆಲ್ದು ಯಾವುದೋ ಒಂದು ವೀಡಿಯೋ ಮಾಡಿದ್ರಿ, ಅದನ್ನು ಮತ್ತೆ ಸಾಕಷ್ಟು ವೀಡಿಯೋಗಳನ್ನ ನೋಡಿದೆ. ನಿಮಗೆ ನಾನು ಏನೋ ಈ ಹುಡುಗ ಯಾರು ಇವನು ಹೇಳಿ ಶಿವ, ಇವ್ನು ಶಿವ ಹೇಳ್ದ ಈ ಥರ ಬಂದಿದ್ದಾರೆ ಅಂತ, ಆಯ್ತಪ್ಪ ಮಾತಾಡ್ತೀನಿ ಸಂತೋಷ ಅಂತಂತ ಹೇಳಿದೆ. ಇನ್ನೊಂದು ವಿಚಾರ ಏನಂತಂದರೆ, ಕಳೆದ ವರ್ಷ ನೀವು ನಮ್ಮ ದೇವಸ್ಥಾನಕ್ಕೆ ಬಂದಿದ್ದೀರಾ, ನೀವು ನಮ್ಮ ದೇವಸ್ಥಾನ ಜಾತ್ರೆಗೆ ಬಂದಿದ್ದೀರಾ?
ಹೋದ ವರ್ಷ ಇಲ್ಲ ಬಂದಿಲ್ಲ.
ಹೋದ ವರ್ಷ ಹೋದ ವರ್ಷ ಬಂದಿಲ್ಲ.
ಇದು
ಈ ವರ್ಷ ಬಂದಿದ್ದು ನಮಗೆ ಭಾಳ ಸಂತೋಷ ತಂದಿದೆ. ನಿಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ಅನೂರು ಕ್ಷೇತ್ರದ ಬೆಟ್ಟಳ್ಳಿ ಮಾರಮ್ಮನವರ ಕೀರ್ತಿ ಅಥವಾ ನಮ್ಮ ಅನೂರು ಕ್ಷೇತ್ರದ ಬೆಟ್ಟಳ್ಳಿ ಮಾರಮ್ಮನವರ ಹೆಸರು ಇನ್ನೊಂದಷ್ಟು ಕಡೆ ಆಡಲಿ ಅಂತ ನಾನು ಭಾವಿಸ್ತೇನೆ. ಒಳ್ಳೇದಾಗಲಿ ನಿಮಗೆ. ಬೆಟ್ಟಳ್ಳಿ ಮಾರಮ್ಮನವರು ಇನ್ನೂ ಹೆಚ್ಚು ಹೆಚ್ಚು ನಿಮಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮ ಮುಂದಿನ ದಿನಗಳು ಈಕೆ ದೃಷ್ಟಿಯಿಂದ ಏನೋ ಉನ್ನತವಾಗಿರಲಿ ಅಂತ ನಾನು ಹಾರೈಸ್ತೀನಿ. ಒಳ್ಳೇದಾಗಲಿ ನಿಮಗೆ.
Thank you so much.
ನಮಸ್ಕಾರ. ಇರ್ಲಿ ಇರ್ಲಿಯಪ್ಪ.
ಎಲ್ಲ ಕೊಡಿಲ್ಲಿ ಇದಾ ಹೆಸ್ರು ಹೆಸ್ರೇನು ಬರ್ದೇ ಇಲ್ಲ.
ಇಲ್ಲ, ಬರ್ದಿಲ್ಲ.
ಬರ್ಕೋಬೇಕು ತಾನೆ ಹೆಸ್ರನ್ನ?
ಅದೇನಿಲ್ಲ ಗೊತ್ತು.
ಈಗ ಚುಚ್ತಾರ? ಏನಂತ ಹರಕೆ ಹೊತ್ಕೊಂಡಿದ್ದೆ?
ನಾನಾ ನನ್ಗೆ ಒಳ್ಳೇದಾಗ್ಲಿ, ನನ್ಗೆ ಆರೋಗ್ಯ ಚೆನ್ನಾಗಿರ್ಲಿ ನನ್.
ಇಲ್ಲಿ ನಿಂತಿರೋ ಅಷ್ಟು ಜನನು ಬಾಯಿ ಬೀಗ ಚುಚ್ಕೋತಾರಲ್ಲ ಈಗ. ಎಷ್ಟು? ಮೂರ್ ಸಾವಿರ ಜನ.
ಜಾಸ್ತಿನೇ ಐತರ.
ಓ
ಒಂದೇ ಪೀಸ್ ಬಂದ್ಬಿಟ್ಟದ.
ಹಾ
ಒಂದ್ ಲಾಡು ಒಂದು ಎಳ್ನೀರು ಕೊಡ್ತಾರೆ ಅಷ್ಟೇ.
ಹಾ
ಎರಡು ಎರಡೂವರೆ ಎರಡೂವರೆ ಎರಡು ಗಂಟೆಗೆ ಸ್ಟಾರ್ಟು.
ಎಳ್ಳಿ
ಅಲ್ಲಿ ಮರಿ ಹೊಡೆದಾಟ್ಕಿಲ್ಲಿ ದೊಡ್ಡ ಬಾಯಿಗೆ ಚುಚ್ತಾರೆ.
ಹಾ ಹಾ
ಫುಲ್ ರಶ್ ಈ ವರ್ಷ. ಹೋದ ವರ್ಷ ಕಮ್ಮಿ ಇತ್ತು, ಈ ವರ್ಷ ಫುಲ್ ರಶ್.
ಶಕ್ತಿಯೇ, ಓಂ ಓಂ ಶಕ್ತಿಯೇ, ಬೆಟ್ಟಳ್ಳಿ ಶಕ್ತಿಯೇ, ಓಂ ಓಂ ಶಕ್ತಿಯೇ.
ಅಂತೂ ಇಂತೂ ನಮ್ಮ ಊರ ಜಾತ್ರೆ ನಿಮಗೆ ಫುಲ್ಲು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನಾನು ತಿಳ್ಕೊಂಡಿದ್ದ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಂಗೆ ಅರ್ಚಕರ ಹತ್ರ ಮಾತಾಡ್ಸಿದ್ದೀನಿ. ದೊಡ್ಡ ಬಾಯಿ ಬೀಗ, ಚಿಕ್ಕ ಬಾಯಿ ಬೀಗ, ನಾನ್ ವೆಜ್ಜು ಪ್ರತಿಯೊಂದು ಕೂಡ ತೋರಿಸ್ಕೊಟ್ಟಿದ್ದೀನಿ. ಹಂಗೆ ಎಷ್ಟಾಗುತ್ತೋ ಅಷ್ಟು ಕೂಡ ಕವರ್ ಮಾಡಿದ್ದೀನಿ. ನಾಲ್ಕು ದಿನದಲ್ಲಿ ಇವತ್ತೇ ಬಂದಿರೋದ್ರಿಂದ ಇವತ್ತು ಮಾತ್ರ ಕವರ್ ಆಗಿದೆ, ಇನ್ನು ಮೂರು ದಿನದ್ದು ಕವರ್ ಆಗಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ತೋರಿಸ್ಕೊಟ್ಟಿದ್ದೀನಿ. ಈಗ ವಿಡಿಯೋ ಕೊನೆ ಕ್ಷಣಕ್ಕೆ ಬಂದ್ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಈಗ ಐದು ಗಂಟೆ. ಈಗ ಇಲ್ಲಿಂದ ಇವಾಗ ಬೆಂಗಳೂರಿಗೆ ಹೊರಡಬೇಕು. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡ್ಬೇಕಾದ್ರೆ ನೀವಿಷ್ಟೇ Instagram ಹೋಗಿ ಈ ವಿಡಿಯೋ ಅಲ್ಲೂ ಹಾಕಿರ್ತೀನಿ, ಲೈಕ್ ಮಾಡಿ, ಹಂಗೆ ನನ್ನ ಫಾಲೋ ಮಾಡಿ. ಹಂಗೆ ಯೂಟ್ಯೂಬಿಗೆ ಬಂದು ಈ ವಿಡಿಯೋನ ಲೈಕು, ಶೇರು, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ಫ್ರೆಂಡ್ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ನನ್ನ ಫಾಲೋ ಮಾಡಲಿ. ಸೊ ಇದೇ ಥರ ನೀವು ಕೂಡ ಸಪೋರ್ಟ್ ಮಾಡ್ತಾಯಿರಿ. ನಾನು ಆಗಲೇ ಹೇಳ್ದಂಗೆ ವರ್ಷ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, K S R T C ಬಡ್ಲು K S R T C ಆ ವರ್ಷ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಎಷ್ಟು ಜಾತ್ರೆ ಆಗುತ್ತೋ ಅಷ್ಟು ಜಾತ್ರೆ ನಾನು ಕವರ್ ಮಾಡೇ ಮಾಡ್ತೀನಿ ಅಂತ. ಆದಷ್ಟು ಆ ಪ್ರಯತ್ನದಲ್ಲಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತಾನೇ ಇದ್ದೀನಿ. ಇನ್ನೂ ಹೆಚ್ಚು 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 ನಾನು ಆ ಜಾತ್ರೆಗಳನ್ನ ಕವರ್ ಮಾಡ್ತೀನಿ. ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಸಂಸ್ಕೃತಿ ಅದನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಕವರ್ ಮಾಡಿರೋಲ್ಲೇ ಒಂದೊಂದು ಜಾತ್ರೆಗೂ ಒಂದೊಂದು ವಿಭಿನ್ನತೆ ಇದೆ. ಈ ನೋಡಿ ಇಲ್ಲಿ ದೊಡ್ಡ ಬಾಯಿ ಬೀಗ ಮತ್ತು ಇನ್ನೊಂದು ಬೇರೆ ಬೇರೆ ಥರ, ಮತ್ತು ರಥ ಎಳಿಬೇಕಾದ್ರೆ ಗರಡ ಬಂದರೆ ಮಾತ್ರನೇ ತೇರನ್ನ ಎಳೆಯೋದು. ಸೊ ಅದೇ ಥರ ಒಂದೊಂದು ಜಾತ್ರೆಲ್ಲೂ ಒಂದೊಂದು ವಿಭಿನ್ನತೆ ಇದೆ. ಆದಷ್ಟು ವಿಭಿನ್ನತೆನ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಆ ಒಂದು ಜಾತ್ರೆಗೂ ಇನ್ನೊಂದು ಜಾತ್ರೆ ಎಲ್ಲ ಸಿಮಿಲರೇ, ಅದೇ ಹೇಳಿದ್ನಲ್ಲ, ನಂಬಿಕೆ ಒಂದೇ, ಆಚಾರ ವಿಚಾರಗಳು ಸ್ವಲ್ಪ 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 ಬೇರೆ ಇರುತ್ತೆ. ಸೊ ಅದೇ ಥರ ಸೊ ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ, ಯಾವ್ದು ಯಾವ್ದ್ರ ಬಗ್ಗೆನೂ ನಾನು ಮಾತಾಡೋಷ್ಟು ದೊಡ್ಡವನಲ್ಲ. ಸೊ ಎಷ್ಟು ಏನು ತಿಳ್ಕೊಂಡಿದ್ಯೋ ಅದು ನಮ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಯಾವ್ದ್ರ ಬಗ್ಗೆ ಮಾತಾಡೋಷ್ಟು ನಾನೇನು ದೊಡ್ಡವನಲ್ಲ. ಸೊ ಇನ್ನೂ ಎಷ್ಟಾಗುತ್ತೋ ಅಷ್ಟು ನಾನು ನಿಮಗೆ ವೀಡಿಯೋಗಳು ಹಾಕ್ತಾ ಇರ್ತೀನಿ ಜಾತ್ರೆ ಬಗ್ಗೆ. ಹಾಗೆ ಫುಡ್ ವೀಡಿಯೋಗಳು ಬರ್ತಾ ಇರುತ್ತೆ. ಫುಡ್ ವೀಡಿಯೋ ಬಂದು ನಾರ್ಮಲಾಗಿ ಬರುತ್ತೆ, ಜಾತ್ರೆ ಒಂದು ಸ್ವಲ್ಪ ಸ್ಪೆಷಲು. ಸೊ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಿಂಗೆ ನಿಮ್ಮ ಸಪೋರ್ಟ್ ಮಾಡ್ತಾಯಿರಿ, ಫಾಲೋ ಮಾಡ್ತಾಯಿರಿ. ಈಗ ಆಲ್ಮೋಸ್ಟ್ ಆಲ್ ಮೂರು ಲಕ್ಷದ ಮೂವತ್ತು ಸಾವಿರ ಇದ್ದಾರೆ. ಸೊ ನಿಮ್ಮ ಈ ವಿಡಿಯೋಗೆ ಇನ್ನೊಂದು ಇಪ್ಪತ್ತು ಸಾವಿರ ಫಾಲೋವರ್ಸ್ ಬಂದರೆ ಇನ್ನೂ ನನಗೊಂದು ಸ್ವಲ್ಪ ಖುಷಿ ಆಗುತ್ತೆ, ಮೂರುವರೆ ಲಕ್ಷ ಕಂಪ್ಲೀಟ್ ಆಗುತ್ತೆ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಆಗಲೇ ಹೇಳ್ದಂಗೆ ಜಾತ್ರೆಗಳನ್ನ ಕವರ್ ಮಾಡ್ತಾ ಇರ್ತೀನಿ. ಎಲ್ಲೆಲ್ಲಿ ಒಳ್ಳೊಳ್ಳೆ ಫುಡ್ಡು, ಎಲ್ಲ ಒಳ್ಳೊಳ್ಳೆ ಸ್ಥಳಗಳು ಎಲ್ಲೆಲ್ಲಿ ಇರುತ್ತೋ ಎಲ್ಲ ಕಡೆ ನುಗ್ಗಿ ತೋರಿಸಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತೋರಿಸ್ಕೊಡ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ಒಳ್ಳೆ ವೀಡಿಯೋಲಿ ಬರ್ತೀನಿ. ಈಗ ಟಾಟಾ, ಬೈ ಬಾಯ್.